ಏನಿವತ್ತು ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ಪೂರ್ವ ತಾಲೂಕಿಂದ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಪಿ ವಿ ಸಿಯ ಎಲ್ಲ ಹಂತದ ಪದಾಧಿಕಾರಿಗಳ ಜೊತೆ ಸಭೆಯನ್ನು ಮಾಡಿದರು. ಸಭೆಯ ಮಾಡೋ ಉದ್ದೇಶ, ನಾವು ಇಪ್ಪತ್ತಾರು ನಾಲ್ಕು ಎರಡು ಸಾವಿರ ಇಪ್ಪತ್ತಾರು ಮೂರು ಇಪ್ಪ ಎರಡು ಸಾವಿರ ಇಪ್ಪತ್ತೈದರಂದು ಒಂದು ದೊಡ್ಡ ಬೃಹತ್ ಹೋರಾಟವನ್ನು ಈ ಕಚೇರಿ ಮುಂದೆ ಮಾಡಿದ್ದೀವಿ. ಅನೇಕ ಸಮಸ್ಯೆಗಳ ಪೂರಕವಾಗಿ ಚರ್ಚೆ ಮಾಡಿದಾಗ ಇವತ್ತು ತಹಶೀಲ್ದಾರ್ ಅವರು ಸಭೆಯನ್ನು ಏರ್ಪಾಡು ಮಾಡಿ ಎಲ್ಲ ಹಂತದ ಅಧಿಕಾರಿಗಳು ಕೂಡ ಸಭೆಗೆ ಬಂದಿದ್ದರು. ಆ ಸಭೆಯಲ್ಲಿ ವಿಶೇಷವಾಗಿ ಚಿಕ್ಕಬನಹಳ್ಳಿ ಮತ್ತು ದೊಡ್ಡಬನಹಳ್ಳಿ ಆಮೇಲೆ ಬೈಯಪ್ಪನಹಳ್ಳಿ ಸೇರಿದಂತೆ ಅನೇಕ ಹಳ್ಳಿಗಳ ಭೂ ಸಮಸ್ಯೆಗಳ ಪೂರಕವಾಗಿ ಸುದೀರ್ಘವಾಗಿ ಚರ್ಚೆ ಆಯಿತು. ಹಕ್ಕುಪತ್ರಗಳಿರ್ಬೋದು, ಸ್ಮಶಾನ ಇರ್ಬೋದು, ಅಂಬೇಡ್ಕರ್ ಭವನ ಇರ್ಬೋದು, ರಸ್ತೆಗಳನ್ನ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿರೋರ್ಬೋದು, ಸರ್ಕಾರಿ ಭೂಮಿಗಳನ್ನ ಒತ್ತುವರಿ ಮಾಡಿ ಮಾರಾಟ ಮಾಡಿರೋದಿರ್ಬೋದು, ಇವೆಲ್ಲದರ ಪೂರಕವಾಗಿ ಸುದೀರ್ಘವಾಗಿ ಚರ್ಚೆ ಆಗಿದೆ. ವಿಶೇಷವಾಗಿ ಬೈಯಪ್ಪನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೇಳು ಮತ್ತು ದೊಡ್ಡಬನಹಳ್ಳಿ ಸರ್ವೆ ನಂಬರ್ ಮೂರರಲ್ಲಿ ಏನು ಒತ್ತುವರಿ ಆಗಿದೆ ಅದನ್ನು ಅತಿ ಶೀಘ್ರವಾಗಿ ಸರ್ವೆ ಮಾಡಿ, ಟೋಟಲ್ ಸರ್ವೆಯನ್ನು ಮಾಡಿ ಸರ್ಕಾರದ ವಶಕ್ಕೆ ಪಡೆದು ರಿಪೋರ್ಟನ್ನು ಡಿ ಸಿ ಅವರಿಗೆ ಕಳಿಸ್ತೀವಿ ಅನ್ನೋ ಒಂದು ಮಾತನ್ನು, ಆಶ್ವಾಸನೆಯನ್ನು ತಹಶೀಲ್ದಾರ್ ಅವರು ಕೊಟ್ಟಿದ್ದಾರೆ, ಎ ಡಿ ಎಲ್ ಅವರು ಕೂಡ ಹೇಳಿದ್ದಾರೆ. ಹಂಗಾಗಿ ಇವತ್ತು ದೊಡ್ಡಬನಹಳ್ಳಿ ಸರ್ವೆ ನಂಬರ್ ಮೂರರಲ್ಲಿ ಚಿಕ್ಕಬನಹಳ್ಳಿ ಮತ್ತು ಆ ಅಂಬೇಡ್ಕರ್ ಕಾಲೋನಿ ಸೇರಿದಂತೆ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೆ ಅಲ್ಲಿ ನಿವೇಶನಗಳು ಕೊಡಬೇಕು ಅನ್ನೋ ಒಂದು ಒತ್ತಾಯ ನಮ್ಮಲ್ಲಿದೆ. ಹಂಗಾಗಿ ಅದು ಒಂದಾದರೆ, ಆಮೇಲೆ ಬೈಯಪ್ಪನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೇಳರಲ್ಲಿ ಎನ್ಕ್ರೋಚ್ಮೆಂಟ್ ಒತ್ತುವರಿದಾರರಿಂದ ಕುಲ್ಲಪಡಿಸಿ ಆ ಸರ್ಕಾರಿ ಭೂಮಿಯನ್ನು ವಶಕ್ಕೆ ಪಡೆದು ಅದನ್ನು ಕೂಡ ಈಗಾಗಲೇ ಎಪ್ಪತ್ತೆಂಟರಲ್ಲಿ ದಲಿತರು ಸೇರಿದಂತೆ ಹಿಂದುಳಿದ ವರ್ಗದವರಿಗೆ ಹಕ್ಕುಪತ್ರಗಳನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಿವೇಶನಗಳು ಕೊಡಬೇಕು ಅನ್ನೋ ಒಂದು ಒತ್ತಾಯವನ್ನು ನಾವು ಮಾಡಿದ್ದೇವೆ. ಆ ಎಲ್ಲ ಪೂರಕವಾಗಿ ತಹಶೀಲ್ದಾರ್ ಅವರು ಸ್ಪಂದನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಬಡವರಿಗೆ, ವಿಶೇಷವಾಗಿ ಚಳುವಳಿಯವರಿಗೆ ನಾನು ಸ್ಪಂದನೆ ಮಾಡ್ತೀನಿ ಅನ್ನೋ ಒಂದು ವಿಚಾರವನ್ನು ಹೇಳಿದ್ದಾರೆ. ಇದರ ಪೂರಕವಾಗಿ ಕಾನೂನಡಿನಲ್ಲಿ ಏನೆಲ್ಲ ರಿಪೋರ್ಟ್ಗಳು ಮತ್ತು ಅವರ ಹಂತದಲ್ಲಿ ಏನೆಲ್ಲ ಬಗೆಹರಿಸಬೇಕು ಅದರ ಪೂರಕವಾಗಿ ಕೂಡ ಹೇಳಿದ್ದಾರೆ. ಹಂಗಾಗಿ ಏನು ತಹಶೀಲ್ದಾರ್ ಅವರು, ಎ ಡಿ ಎಲ್ ಆರ್ ಅವರು ಸಂಬಂಧಪಟ್ಟಂತೆ ಅವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇವಾಗಲೇ ನಮ್ಮ ಜೊತೆ ಸಭೆ ನಡೆಸಿ ಆ ವಾಗ್ದಾನವನ್ನು ಕೊಟ್ಟಿರ್ತ ಪ್ರಕಾರ ನಡ್ಕೊಂಡಿಲ್ಲ ಅಂದರೆ ನಮ್ಮ ಹೋರಾಟ ಕೂಡ ಮುಂದಿನ ದಿನಗಳಲ್ಲಿ ಅವರ ವಿರುದ್ಧನೇ ಕೂಡ ಮಾಡೋದಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ನಾವು ತೀರ್ಮಾನ ಮಾಡ್ತೇವೆ ಅನ್ನೋ ಒಂದು ವಿಚಾರವನ್ನು ಸ್ಪಷ್ಟಪಡಿಸ್ತೇನೆ. ಇದರಲ್ಲಿ ಪ್ರಮುಖವಾಗಿ ಬರೀ ಅಧಿಕಾರಿಗಳದೇ ಅಲ್ಲ, ಇಲ್ಲಿ ಜನರ ತಪ್ಪಿದೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓಟಿನ ಅಧಿಕಾರವನ್ನು ಕೊಟ್ಟರು, ಆ ಓಟನ್ನು ಜನರು ಮಾರಾಟ ಮಾಡ್ತಾ ಇದ್ದಾರೆ. ಆ ಜನರು ಹೋರಾಟ ಮಾರಾಟ ಮಾಡೋದ ಕಾರಣಕ್ಕಾಗಿ ಇವತ್ತು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಇವತ್ತು ಜನರಲ್ಲಿ ಹೋರಾಟದ ಮನೋಭಾವನೆಯೇ ಸತ್ತೋಗಿದೆ. ಇವತ್ತು ಬೆಲೆ ಏರಿಕೆಗಳಿರ್ಬೋದು, ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಸಮೇತ ಅಂತ ಮತ್ತು ದಿನನಿತ್ಯ ವಸ್ತುಗಳು ಗಗನಕ್ಕೆ ಹೋಗ್ತಾ ಇದೆ. ಆದರೂ ಕೂಡ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೂಡ, ಎರಡೂ ಸರ್ಕಾರಗಳು ಕೂಡ ಬೆಲೆ ಏರಿಕೆ ಮಾಡ್ತಾ ಇದೆ. ಈ ಭ್ರಷ್ಟಾಚಾರ ತುಂಬಿ ತುಳ್ಕೋದ್ರಿಂದ ಹೆಚ್ಚು ಹೆಚ್ಚು ಜನರು ಹೋರಾಟಗಳಲ್ಲಿ ತೊಡಗಿಸ್ಕೊಳೋದ್ರ ಮೂಲಕ ಈ ಜನರಿಗೆ, ಈ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡಿದ್ರೆ ಮಾತ್ರ ಅದು ಸಾಧ್ಯ ಆಗುತ್ತೆ.
ಏನು ಇವತ್ತು ಪ್ರಜಾ ವಿಮೋಚನಾ ಚಳವಳಿ ವತಿಯಿಂದ ನಾವು ಇವತ್ತು ಕ ಮಾಡಿದಂಥ ಮೀಟಿಂಗಲ್ಲಿ ತಹಸೀಲ್ದಾರರಾಗಲಿ, ಎ ಡಿ ಎಲ್ ಆರ್ ಆಗಲಿ, ಸ್ಪೆಷಲ್ ತಹಸೀಲ್ದಾರ್ ಆಗಲಿ, ಎಲ್ಲರೂ ಎಲ್ಲರೂ ಬಂದು ನಾವು ಕೊಟ್ಟಂಥ ಮನವಿಗಳಿಗೆ ನಾವು ಶೀಘ್ರವಾಗಿ ಸ್ಪಂದಿಸ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಒಂದು ವೇಳೆ ಅವರೇನಾದರೂ ಈ ಈ ಸಮಸ್ಯೆಗಳನ್ನು ಸ್ಪಂದನೆ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಫುಲ್ ಉಗ್ರ ಹೋರಾಟ ಮಾಡ್ತಾವೆ ಮಾಡೋದ್ರಾಗಿ ಮೂಲಕ ಅವ್ರಿಗೆ ಎಚ್ಚರಿಕೆ ಕೂಡ ಕೊಡ್ತೀವಿ. ಹಾಗಾಗಿ ಈ ಕೆಲಸಗಳನ್ನು ತಹಸೀಲ್ದಾರ್ ಆಗಲಿ ಮತ್ತು ಅವ್ರ ಸಿಬ್ಬಂದಿ ವರ್ಗದವರು ಕ್ಲೀನಾಗಿ ಒಂದು ಇದರಲ್ಲಿ ಮಾಡಿಕೊಟ್ರೆ ತುಂಬ ಒಳ್ಳೇದಂತ ಹೇಳ್ತಾ ಇದ್ದೀನಿ. ಜೈ ಭೀಮ್.
ದಿನ ನಮ್ಮ ಹಕ್ಕೊತ್ತಾಯಗಳ ವಿಚಾರವಾಗಿ ಪೂರ್ವ ತಾಲೂಕು ತಹಶೀಲ್ದಾರ್ ಅವರು ಸಭೆಯನ್ನು ಕರೆದಿರ್ತಾರೆ. ಈ ಸಭೆಯಲ್ಲಿ ಹಲವಾರು ಗ್ರಾಮಗಳ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳ ಜೊತೆ ಕೂಲಂಕುಷವಾಗಿ ಚರ್ಚೆಯನ್ನು ಸಹ ಮಾಡಿ ಅದಕ್ಕೆ ಪರಿಹಾರ ಸೂಚನೆ ಮಾಡಲಿಕ್ಕೂ ಸಹ ಅವರು ಸಲಹೆ ನೀಡಿದ್ದಾರೆ. ನಮ್ಮ ಒಂದು ಹಕ್ಕೊತ್ತಾಯದಲ್ಲಿ ಸಾದರಮಂಗಲ ಗ್ರಾಮದಲ್ಲಿ ಏನು ಒಂದು ಎಕರೆಗೆ ಸುಮಾರು ಐವತ್ತು ಕೋಟಿಯಷ್ಟು ಬೆಲೆ ಬಾಳಂತಕ್ಕಂಥ ಜಮೀನುಗಳನ್ನು ಅವರು ಪಥ ಬದಲಾವಣೆ ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಪಥ ಬದಲಾವಣೆ ಮಾಡೋ ಸಂದರ್ಭದಲ್ಲಿ ಪಬ್ಲಿಕ್ ರಸ್ತೆನ ಯಾವುದೇ ಕಾರಣಕ್ಕೂ ತಾವು ಒತ್ತುವರಿ ಮಾಡಬಾರ್ದು ಅಂತ ಹೇಳಿದ್ದಾರೆ. ಆದರೂ ಸಹ ಅಲ್ಲಿನ ಬಿಲ್ಡರ್ಗಳು ಮತ್ತು ಬಿ ಬಿ ಎಂ ಪಿ ಅಧಿಕಾರಿಗಳು ಶಾಮೀಲಾಗಿ ಅವ್ರಿಗೆ ಕಾಂಪೌಂಡ್ ಕಾಮ್ ಇಲ್ಲಿಗಲ್ ಆಗಿ ಕಾಂಪೌಂಡನ್ನು ಸಹ ನಿರ್ ನಿರ್ಮಿಸ್ತಾ ಇದ್ದಾರೆ. ಇದನ್ನು ನಾವು ಪ್ರಜಾವಿಮೋಚನಾ ಚಳವಳಿ ಖಂಡಿಸ್ತೇವೆ. ಹಾಗೆಯೇ ಇವತ್ತು ಇವತ್ತೇನು ಚಳವಳಿ ಹೋರಾಟ ಕಡಿಮೆ ಆಗ್ತಾ ಇದೆ, ಹೋರಾಟದ ಕಿಚ್ಚು ಕಡಿಮೆ ಆಗಿದೆ ಈ ಭಾಗದಲ್ಲಿ. ಇಂಥ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ನಾಯಕರಂಥ ಆನೇಕಲ್ ಕೃಷ್ಣಪ್ಪ ಸಾಹೇಬರು ಎಲ್ಲರೂ ಒಗ್ಗೂಡಿಸ್ಕೊಂಡು ಇವತ್ತು ಹಲವಾರು ಬಡವರ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಶೀಘ್ರವಾಗಿ, ಈಗ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಿಮಗೆ. ಒಬ್ಬ ವ್ಯಕ್ತಿ ಇಲ್ಲಿ ಎರಡು ವರ್ಷದಿಂದ ಅವರ ಮಗುದು ಕಂಪ್ಯೂಟರ್ ಡೇಟಾಯಿಂದ ಡೆತ್ ಅಂತ ಹಾಕ್ಬಿಟ್ಟಿದ್ದಾರೆ. ಮಗು ಬದುಕಿದೆ, ಆಧಾರ್ ಕಾರ್ಡ್ ಇದೆ, ಮಗುನೂ ಇದೆ, ಆದರೂ ಡೆತ್ ಅಂತ ಹಾಕಿದ್ದಾರೆ. ಎರಡು ವರ್ಷದಿಂದ ಓಡಾಡಿ ಅವ್ರ ಕೈಲಿ ಆಗದೇ ಇರೋಂಥ ಕೆಲಸನ ಯಾವುದೇ ಒಬ್ಬ ಎಮ್ ಎಲ್ ಎ, ಕಾರ್ಪೊರೇಟ್ರು, ನಗರಸಭೆ, ಗ್ರಾಮ ಸದ್ ಸದಸ್ಯರು ಕೂಡ ಆಗಲ್ಲ. ನೀವು ಚಳುವಳಿಗೆ ಬಂದರೆ ಮಾತ್ರ ಸಾಧ್ಯ. ಈಗ ನಮ್ಮ ಸಾಹೇಬರು ಐದು ನಿಮಿಷದಲ್ಲಿ ಆ ಕೆಲಸ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಬೆಂಗಳೂರು ಪೂರ್ವ ತಾಲೂಕಿನಲ್ಲಿ ಸಾರ್ವಜನಿಕರಲ್ಲಿ ಕೇಳ್ಕೊತಾ ಇದ್ದೀವಿ, ನಮ್ಮ ಚಳುವಳಿಗೆ ಬನ್ನಿ, ಚಳುವಳಿನ ಬೆಳೆಸಿ. ನಮ್ಮ ರಾಜ್ಯಾಧ್ಯಕ್ಷರ ಏನೋ ಒಂದು ಸಲಹೆ ಮೇಲೆ ನೀವು ಸಹ ಈ ಒಂದು ಸ ಸುಸಂಸ್ಕೃತ ಜೀವನ ಮಾಡಿ ಅಂತ ಹೇಳ್ತಾ ಕೇಳ್ಕೊತೀನಿ. ಎಸ್ ಕೆ ಮಹದೇಶು, ಬೆಂಗಳೂರು ವಿಭಾಗೀಯ ಅಧ್ಯಕ್ಷರು.
ಸರ್, ನಾವು ಇಲ್ಲಿ ಅಲ್ಲಿ ಹೋದ್ಮೇಲೆ ಅಲ್ಲಿ ಹೋಗಿ, ಅಲ್ಲಿ ಹೋದ್ಮೇಲೆ ಅಲ್ಲಿ ಹೋಗಿ ಅಂತ ತಿರುಗಾಡ್ತಾಯಿದ್ವು. ಈಗ ನಾವು ಸಾಹೇಬ್ರ ಹತ್ರ ಬಂದು ರಿಕ್ವೆಸ್ಟ್ ಮಾಡಿದ್ದೀಗ ಐದು ನಿಮಿಷ ನಮ್ಮ ಕೆಲಸ ಆಯಿತು.
ಏನು ಕೆಲಸ ಅಂತ ಹೇಳಿ.
ರೇಷನ್ ಕಾರ್ಡ್ನಲ್ಲಿ ಹೆಸ್ರು ಎಲ್ಲ ಬರ್ದಂತ ಬರ್ತಿದ್ದಾರೆ ನೋಡಿ. ಇದೇ ನಮ್ಮ ಮಗು. ಈಗ ಈ ಮಗುವಿನಿಂದ ತಿರುಗಾಡಿ ತಿರುಗಾಡಿ ನಮಗೆ ಸಾಕಾಯಿತು.
ಸತ್ತೋಗಿದ್ದಾನಂತೆ.
ಸಾರ್ ಹತ್ರ ಬಂದು ಹತ್ತು ನಿಮಿಷನಲ್ಲಿ ನಮ್ಮ ಕೆಲಸ ಆಯಿತು.
ನಾವು ಚಿಕ್ಕಮನಹಳ್ಳಿ ಕಾಲೋನಿನಲ್ಲಿ ಸುಮಾರು ಇಪ್ಪತ್ತೈದು ವರ್ಷದಿಂದ ವಾಸವಾಗಿದ್ದೀವಿ. ಆದರೆ ಇವತ್ತವರೆಗೂ ನಮ್ಮ ಬಗ್ಗೆ ಯಾರೂ ಇಷ್ಟೊಂದು ಅಭಿಮಾನ ತೋರಿಸಿ ನಿಮ್ಗೆ ಇದು ಮಾಡ್ಕೊಡ್ತೀವಿ, ಅದು ಮಾಡ್ತೀವಿ ಅಂತ ಹೇಳಿಲ್ಲ. ನೂರ ಎಂಬತ್ತು ಮನೆ ಇದೆ ನಾವು. ಆದರೆ ನಮಗೆ ಕೃಷ್ಣಪ್ಪ ಸಾಹೇಬರು ಒಂದು ವರ್ಷದಿಂದ ಬಂದು ಸುಮಾರು ನಮಗೆ ನಲ ಅರವತ್ತು ಪರ್ಸೆಂಟ್ ಕೆಲಸ ಮಾಡಿಕೊಟ್ಟಿದ್ದಾರೆ. ಅರವತ್ತು ಪರ್ಸೆಂಟ್ ಕೆಲಸ ಮಾಡಿಕೊಟ್ಟಿದ್ದಾರೆ. ಈಗಲೂ ನಮಗೆ ಸರ್ವೆ ನಂಬರ್ ಮೂರಲ್ಲಿ ನಮಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನು ಮುಂದಕ್ಕೂ ಮಾಡಿ ನಮಗೆ ಒಂದು ಮಾಡಿಕೊಡ್ತಾರೆ ಅನ್ನೋದು ನಮ್ಗೆ ಆಸೆ ಇದೆ, ಅವ್ರಿಗೆ ನಂಬಿಕೆ. ಗುಲಾಬ್ ಜಾನ್ ಅಂತ ಪೂರ್ವ ತಾಲೂಕಿಗೆ ಅಧ್ಯಕ್ಷ.